ಅಕ್ಷಯ ತೃತೀಯ ಕುರಿತು ಒಂದು ಚಿಂತನೆಯನ್ನು ನಡಿಬೇಕು ಅನ್ನುವಂತಹದ್ದು ಒಂದು Manava Vikasa Foundation ನಲ್ಲಿ ನಡೆದಂಥ ಒಂದು ಚರ್ಚೆ. ಪ್ರಾಯಶಃ ಈ ಅಕ್ಷಯ ತೃತೀಯ ಅಂತಂದರೆ ನಾವೆಲ್ಲರೂ ಬಂಗಾರ ಕೊಳ್ಳೋದು, ಹೊಸ ಸಾಮಾನುಗಳು ಏನಾದರೂ ಮಾಡುವಂತಹದ್ದು, ಅಥವಾ ಗೃಹ ಪ್ರವೇಶ ಮಾಡುವಂತಹದ್ದು, ಹೊಸ ಆಸ್ತಿಯನ್ನು ಖರೀದಿ ಮಾಡಿದರೆ ಅದಕ್ಕೊಂದು ಆ ದಿನಕ್ಕೆ ಬಂದ ಮಹತ್ವ ಇರ್ತದೆ ಅಂತಕ್ಕಂಥ ಒಂದು ಎಲ್ಲರೂ ನಾವು ಚಿಂತನೆಯನ್ನು ಅಂದ್ಕೊಂಡಿದ್ದೇವೆ. ಪ್ರಾಯಶಃ ಅಷ್ಟಕ್ಕೆ ಸೀಮಿತವಾದಂಥ ದಿನ ಅಕ್ಷಯ ತೃತೀಯ ಅಲ್ಲ ಅಂತಕ್ಕಂಥದ್ದು ನಮ್ಮ ಹಿರಿಯರು ಕೊಟ್ಟಂಥ ಮಾಹಿತಿಗಳು ನಮ್ಮ ಮುಂದೆ ಒಂದು ಆ ರೀತಿಯ ವಿಚಾರಧಾರೆಗಳನ್ನು ಇಡ್ತಾ ಇದ್ದಾವೆ. ಹಾಗಾದರೆ ಏನು ಅಕ್ಷಯ ತೃತೀಯ ದಿವಸ ಅಂತಂದರೆ, ಯಾವುದನ್ನು ನಾವು ಮಾಡ್ತೀವೋ ಅದು ಅಕ್ಷಯವಾಗ್ತದೆ. ಅದಕ್ಕೆ ಒಳ್ಳೆಯ ಕಾರ್ಯಗಳನ್ನು ಮಾಡಿ, ಒಳ್ಳೆಯದನ್ನೇ ಬಿತ್ತಿ, ಒಳ್ಳೆಯದನ್ನೇ ಬೆಳೀರಿ, ಒಳ್ಳೆಯದನ್ನೇ ಫಲ ಪಡೀರಿ ಅನ್ನುವಂತಹದ್ದು ಇದರದೊಂದು ಮಹತ್ವದ ಒಂದು ಸಂಗತಿ ಅಂತ ಅನ್ನುವಂತಹದ್ದು. ಹಾಗಾದರೆ ಅಕ್ಷಯ ತೃತೀಯದ ಹಿನ್ನೆಲೆಯಲ್ಲಿ ನಾವು ಯಾವ ರೀತಿ ಮಾಡಿದರೆ ಏನಾಗ್ತದೆ ಅಂತಕ್ಕಂಥದ್ದನ್ನು ನಾವು ವಿಚಾರ ಚಿಂತನೆ ಮಾಡುವ ಮಾಡುವಂಥ ಸಂದರ್ಭದಲ್ಲಿ ಇದರ ಇತಿಹಾಸ ಏನಂಗಾದರೆ, ಯಾರ್ಯಾರು ಈ ಅಕ್ಷಯ ತೃತೀಯ ದಿವಸ ಒಂದು ಮಹತ್ವಗಳನ್ನು ಮಾಡ್ಕೊಂಬಂದರು ಅಂತಂದೇಳಿ ನಾವು ನೋಡಿದಾಗ, ಸಾಕ್ಷಾತ್ ಕುಬೇರನೇ ಲಕ್ಷ್ಮೀ ಪೂಜೆಯನ್ನು ಮಾಡಿ ಅವತ್ತು ಜಗತ್ತಿನ ಕಲ್ಯಾಣಕ್ಕೋಸ್ಕರ ಸಂಪತ್ತನ್ನು ಅನುಗ್ರಹಿಸಿಕೊಂಡಂಥ ದಿನವಾಗಿರೋದ್ರಿಂದ ನೀವೆಲ್ಲರೂ ಅವತ್ತು ಅದನ್ನು ಅಕ್ಷಯ ತೃತೀಯವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡಿರಿ ಅಂತಕ್ಕಂಥದ್ದು ನಮ್ಮ ಪುರಾಣ ಇತಿಹಾಸಗಳಿಂದ ತಿಳಿದು ಬಂದಂಥ ಒಂದು ಮಾಹಿತಿ. ಇನ್ನು ಎರಡನೇದಾಗಿ, ಗಂಗೆಯನ್ನು ಭಗೀರಥ ಅವತ್ತು ಒಲಿಸ್ಕೊಂಡ. ಈ ಜಗತ್ತಿನ ಜನರ ಕಲ್ಯಾಣಕ್ಕೋಸ್ಕರ ನೀನು ನೆಲೆ ನಿಂತು ಭೂಲೋಕದಲ್ಲಿ ನಿನ್ನ ಗಂಗಾ ಸ್ನಾನವನ್ನು ಅವತ್ತು ಯಾರು ಮಾಡ್ತಾರೋ ಅವ್ರಿಗೆಲ್ಲರಿಗೂ ಪಾಪಕರ್ಮಗಳು ದೂರವಾಗಿ ಒಂದು ಪುಣ್ಯಕರ್ಮಗಳು ಅವರ ಬದುಕಿನಲ್ಲಿ ಬೆಳೆದು ಬರಲಿ ಅಂತ ಒಂದು ವರಪ್ರದಾನ ಮಾಡುವಂತಂದೇಳಿ ಭಗೀರಥ ಗಂಗೆಯನ್ನು ಕೇಳಿ ಆಶೀರ್ವಾದ ಪಡ್ಕೊಂಡಂಥ ದಿನ ಅಂತಕ್ಕಂಥದ್ದು. ಇನ್ನು ಅದೇ ಅಕ್ಷಯ ತೃತೀಯವನ್ನು ಅವತ್ತು ಅನ್ನಪೂರ್ಣೇಶ್ವರಿ ಜನ್ಮ ತಾಳಿದ ದಿನ, ಆ ಅನ್ನಪೂರ್ಣೇಶ್ವರಿಯ ಸಮೃದ್ಧತೆಯ ಕೃಪೆ ಕೊಟ್ಟಂಥ ದಿನ ಅಂತಂದೇಳಿ ಅಕ್ಷಯ ತೃತೀಯವನ್ನು ನೋಡಿದಂಥ ಒಂದು ಇತಿಹಾಸ ನಮಗೆ ಗಮನಕ್ಕೆ ಬರ್ತಾ ಇದೆ. ಇನ್ನು ಅಕ್ಷಯ ತೃತೀಯನೇ ಸಾಡೆ ತೀನ್ ಮುಹೂರ್ತ ಇರುವಂಥ ದಿವಸ ಅಂತಂದೇಳಿ ಇವತ್ತಿಗೂ ನಮ್ಮ ಪಂಚಾಂಗ ಕರ್ತೃಗಳೆಲ್ಲರೂ ಆ ದಿವಸ ನೀವೇನೇ ಒಂದು ಪುಣ್ಯದ ಕಾರ್ಯವನ್ನು ಮಾಡಿರಿ, ಅದಕ್ಕೆ ಯಾವುದೇ ರೀತಿಯ ತಿಥಿ ವಾರ ನಕ್ಷತ್ರ ಪಂಚಾಂಗವನ್ನು ನೋಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದಂಥ ದಿನ ಅಂತಂದೇಳಿ ಇದು ಮಾಡ್ತಾರೆ. ಹೀಗೆ ನಾವು ಅಕ್ಷಯ ತೃತೀಯದ ಸುತ್ತಮುತ್ತ ಅನೇಕ ಸಂಗತಿಗಳನ್ನು ನೋಡ್ತಾ ನೋಡ್ತಾ ಹೋದಾಗ ನಮಗೆ ತಿಳಿದು ಬರುವಂತಹದ್ದು ಏನು ಅಂತಂದರೆ, ನಮ್ಮ ಬದುಕಿನ ಜೊತೆಗೆ ಬರುವಂಥ ಕರ್ಮ ಫಲಾನುಸಾರವಾಗಿ ಬರುವಂಥ ದೋಷಯುಕ್ತವಾದಂತಹ ಕರ್ಮಗಳನ್ನು, ಅಂದರೆ ಪಾಪಕರ್ಮಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಈ ದಿವಸ ಅತ್ಯಂತ ಮಹತ್ವದ ದಿನ, ಪುಣ್ಯದ ದಿನ ಅಂತಂದೇಳಿ ಈ ಅಕ್ಷಯದ ತೃತೀಯದ ಹಿನ್ನೆಲೆಯಲ್ಲಿ ನಮ್ಮ ಗಮನಕ್ಕೆ ಬರುವಂಥ ಒಂದು ಸಂಗತಿಗಳಾಗ್ತಾ ಇದ್ದಾವೆ. ಈ ಅಕ್ಷಯ ತೃತೀಯದ್ದೇ ಒಂದು ಅತ್ಯಂತ ಅಮೃತ ಗಳಿಗೆಯ ದಿನ ಅಂತಂದೇಳಿ ಈ ದಿನವನ್ನು ಪರಿಪೂರ್ಣ ಅಮೃತ ಸಿಗುವಂಥ ದಿನ ಅಂತಂದೇಳಿ ಅವತ್ತಿನ ದಿವಸವನ್ನು ನಾವು ಭಾವಿಸಿದ್ದೇವೆ. ಪ್ರಾಯಶಃ ಅಂಥದ್ದೇ ರೀತಿ ಒಳಗೆ ನಾವು ನಡ್ಕೊಂಬಂದಿದ್ದೇವೆ. ಈ ದಿವಸ ಏನು ಮಾಡಬೇಕು ಅಂತಂತ ಹಂಗಾದ್ರೆ ಅಂತಂದರೆ, ಪುಣ್ಯದ ಕಾರ್ಯಗಳನ್ನು ಮಾಡಿರಿ, ದಾನಗಳನ್ನು ಮಾಡಿರಿ, ಸತ್ಕಾರ್ಯಗಳನ್ನು ಮಾಡಿರಿ, ಜಗತ್ ಕಲ್ಯಾಣಕ್ಕೆ ಬೇಕಾಗುವಂತಹದ್ದನ್ನು ಮಾಡಿರಿ, ಇನ್ನೊಬ್ಬರ ಬದುಕನ್ನು ಕಟ್ಟುವಂತಹದ್ದಕ್ಕೆ ಅವತ್ತು ಸಂಕಲ್ಪವನ್ನು ಮಾಡ್ಕೊಳ್ರಿ, ಚಿಂತನೆಯನ್ನು ಮಾಡಿರಿ, ಆ ರೀತಿ ಆರಾಧನೆ ಮಾಡಿರಿ. ಅದ ಈ ರೀತಿ ಒಂದು ಫಲಗಳನ್ನು ಪಡೀಲಿಕ್ಕಾಗಿ ನಿಮ್ಮ ಕುಲದೈವವನ್ನು ಪ್ರಾರ್ಥನೆ ಮಾಡಿರಿ. ಸ್ಥಳದೈವ ಏನಿರ್ತದೋ ಆ ದೈವಕ್ಕೆ ಹೋಗಿ ಅವತ್ತು ದರ್ಶನ ಮಾಡ್ಕೊಂಬರ್ರಿ. ಒಂದು ಇಷ್ಟ ದೈವಗಳು ಏನೇನಿರ್ತಾವ ಅಂಥ ಸ್ಥಳಗಳಿಗೆ ಹೋಗಿ ಪುಣ್ಯ ಸ್ಥಳಗಳಲ್ಲಿ ಕೆಲಸವನ್ನು ಮಾಡಿ ಬರುವಂಥ ಕಾರ್ಯನೂ ಆಗಲಿ ಅಂತಕ್ಕಂಥದ್ದು. ಇನ್ನು ಅವತ್ತಿನ ದಿವಸನೇ ನೀವು ವ್ಯಾವಹಾರಿಕರಾಗಿದ್ದರೆ ನಿಮ್ಮ ಅಂಗಡಿಯ ಪುಸ್ತಕಗಳನ್ನು ತಂದು ಪೂಜೆ ಮಾಡಿ ಇವತ್ತಿನಿಂದ ನಮ್ಮ ವ್ಯವಹಾರ ವೃದ್ಧಿ ಆಗಲಿ ಅಂತಂದೇಳಿ ಒಂದು ಸಂಕಲ್ಪವನ್ನು ಮನೆಯಲ್ಲಿ ಮಾಡಿ ಪೂಜೆ ಮಾಡುವಂಥವ್ರು ಆಗ್ರಿ ಅಂತಕ್ಕಂಥದ್ದು. ಹೀಗೆ ಇನ್ನು ವ್ಯಾವಸಾಯಿಕರು ಏನು ಮಾಡ್ತಾ ಇದ್ದಾರೆ ಅಂದರೆ, ಭವಿಷ್ಯತ್ತಿನ ದಿನಮಾನಗಳಲ್ಲಿ ಭೂಮಿಯಿಂದ ಒಳ್ಳೆ ಒಳ್ಳೆಯ ಫಲವನ್ನು ಪಡೀಲಿಕ್ಕೆ ಈ ಅಕ್ಷಯ ತೃತೀಯದಲ್ಲೇ ಹೊಲವನ್ನು ಹದವಾಗಿಟ್ಟುಕೊಂಡು ಬರುವಂಥ ಪ್ರಥಮ ಮಳೆಗೆನೆ ಅದಕ್ಕೆ ಹದಗೊಳಿಸ್ಕೊಳ್ಳುವಂಥ ಕಾರ್ಯವನ್ನು ಆಗ್ತಾ ಇದೆ ಅಂತಂದ್ರೆ, ಪ್ರಕೃತಿ ಒಳಗೆ ಒಂದು ಬದಲಾವಣೆಗಳೇನು ನೂತನ ಸಂವತ್ಸರದಲ್ಲಿ ಕಂಡ್ಕೊಂಡಿರ್ತೀವೋ ಆ ದಿನವನ್ನು ಮಾಡ್ತಾರೆ ಅಂತ. ಪ್ರಾಯಶಃ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನವನ್ನೇ ಇದನ್ನು ಅಕ್ಷಯ ತೃತೀಯ ಅಂತಂದೇಳಿ ನಿರ್ಣಯ ಮಾಡಿರುವಂತಹದ್ದಕ್ಕೂ ನಮ್ಮ ಜೀವನ ಶೈಲಿಗೂ ಭಾರತೀಯರು ನಂಬ್ಕೊಂಡು ಬಂದ ಚಾಂದ್ರಮಾನ ಯುಗಾದಿ ಏನು ನಾವು ಏನು ಮಾಡ್ತೀವೋ ಚಾಂದ್ರಮಾನ ಪದ್ಧತಿಯನ್ನು ಬಳಸುವಂಥವ್ರು ಯುಗಾದಿಯಿಂದ ಹೊಸ ವರ್ಷ ಅಂತಂದೇಳಿ ಇಡೀ ಪ್ರಕೃತಿಯಲ್ಲೇ ಹೊಸ ಪಲ್ಲವಗಳಾಗ್ತಾ ಇರ್ತವೆ. ಹಾಗೆ ನಮ್ಮ ಬದುಕಿನಲ್ಲೂ ಸಹ ಒಂದು ಹೊಸ ಚಿಂತನೆಗಳ ನಡೀಲಿ, ಅದಕ್ಕೆ ಆ ಹೊಸ ಚಿಂತನೆಗಳಿಗೆ ಅಂಕುರಾರ್ಪಣೆ ಮಾಡಿದಂತಹ ದಿವಸ ಯಾವುದು ಅಂತಂದರೆ ಅದು ಅಕ್ಷಯ ತೃತೀಯ ಅಂತಂದೇಳಿ. ಇದೇ ದಿವಸನೇ ನಮ್ಮ ಆತ್ಮವನ್ನು, ಅಂದರೆ ಈ ಶರೀರಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ. ಸಾವಿರಲಾರ್ದಂಥ ಆತ್ಮವನ್ನು ಪುಣ್ಯಪ್ರದವಾಗಿ ಬೆಳೆಸಬೇಕು ಅಂತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಭಾಗ ಅದು. ಯಾಕಂದರೆ ಲೌಕಿಕತೆಗೆ ಎಷ್ಟು ಒತ್ತು ಕೊಡ್ತೀವೋ ಪಾರಮಾರ್ಥಿಕತೆಗೆ ಅಷ್ಟೇ ಸಮಸಮನಾಗಿ ಬದುಕಿನಲ್ಲಿ ನಾವು ನಡೆಸ್ಕೊಂಡು ಹೋಗಬೇಕು. ಆ ರೀತಿ ನಾವು ಅದನ್ನು ಮುನ್ನಡೆಸಬೇಕು ಅಂತನ್ನುವಂಥದ್ದು ನಮ್ಮ ಭಾರತೀಯರ ಧರ್ಮ ನಂಬಿಕೆಗಳಲ್ಲಿ ಕೊಟ್ಟಂಥ ಒಂದು ಪಾಠ ಇದು. ಈ ಹಿನ್ನೆಲೆಯಲ್ಲಿ ನಾವು ಈ ಅಕ್ಷಯ ತೃತೀಯ ದಿವಸವಾಗಿ ಒಂದು ಒಳ್ಳೆಯ ಚಿಂತನೆ, ಅಂದರೆ ಧ್ಯಾನ ಮಾಡಿರಿ, ಪೂಜೆ ಮಾಡಿರಿ, ಆಚರಣೆಗಳನ್ನು ಮಾಡಿರಿ. ಅವತ್ತೊಂದು ದಿವಸ ನೀವು ನೂರ ಎಂಟು ಸಂಕಲ್ಪಗಳನ್ನು ಮಾಡಿಕೊಂಡು ಜಪಗಳನ್ನು ಮಾಡಿರಿ. ಅವತ್ತು ನಿಮ್ಮ ನಿಮ್ಮ ದೈವಗಳನ್ನು ಆರಾಧನೆಯನ್ನು ಮಾಡುವಂತಹದ್ದಾಗಲಿ, ಇಂಥ ಒಂದು ಒಳ್ಳೆಯ ಒಂದು ಚಿಂತನೆಗಳಿಗೆ ಅವತ್ತು ಒಂದು ಸಂಕಲ್ಪವನ್ನು ತೊಡ್ರಿ. ಈ ರೀತಿ ಮಾಡ್ತಾ ಹೋಗೋದ್ರಿಂದ ನಿಮ್ಮ ಬದುಕಿಗೆ ಒಂದು ವಿಶೇಷವಾದಂಥ ಶ್ರೇಯಸ್ಸು ಅರ್ಥ ಬರ್ತದೆ ಅಂತಕ್ಕಂಥದ್ದು ಅಕ್ಷಯ ತೃತೀಯದ ಹಿನ್ನೆಲೆ ಒಳಗಡೆ ನಡೆಯುವಂತಹದ್ದು. ಪ್ರಾಯಶಃ ಈ ಅಕ್ಷಯ ತೃತೀಯಕ್ಕೂ ನಮ್ಮ ಭಾರತೀಯರ ಬದುಕಿಗೂ ಒಂದು ಭಾಳ ಒಂದು ವಿಶಿಷ್ಟವಾದ ನಂಬಿಕೆ ಇದೆ. ಶಿವಧರ್ಮವನ್ನು ಅನುಸರಿಸ್ಕೊಂತ ಹೋಗುವಂಥವರಿಗಂತೂ ಒಂದು ಅದ್ಭುತವಾದಂಥ ಸಂಗತಿಗಳು ಇದರಲ್ಲಿ ಸಿಗ್ತಾ ಹೋಗ್ತವೆ. ಏನದು ಅಂತಂದರೆ, ಶಿವ ಜಗತ್ ಕಲ್ಯಾಣವನ್ನು ಮಾಡಬೇಕು ಅಂತಂದೇಳಿ ಸಂಕಲ್ಪ ತೊಟ್ಟ ದಿನ ಯಾವುದು ಅಂದರೆ ಇದೇ ಅಕ್ಷಯ ತೃತೀಯ ದಿವಸನೇ ಸಂಕಲ್ಪ ತೊಟ್ಟಿದ್ದ ಅಂತಂದೇಳಿ. ಅವತ್ತು ಅದನ್ನು ಪಾರ್ವತಿ ಕೇಳ್ತಾಳೆ, ನೀನು ಸಂಕಲ್ಪ ಮಾಡಿದ್ಯಾ, ಮುಂದೆ ಈ ಜಗತ್ ಕಲ್ಯಾಣವನ್ನು ಹೇಗೆ ಮಾಡ್ತೀಯ ಅಂತಂದರೆ, ನನ್ನ ಐದು ಮುಖಗಳಿಂದನೇ ಐದು ಜನ ಗಣಪುರುಷರನ್ನು, ದೇವತಾ ಪುರುಷರನ್ನು ನಾನು ಸಂಜಾತರನ್ನಾಗಿ ಮಾಡಿ ಅವರ ಮೂಲಕವಾಗಿ ಜಗತ್ತಿನ ಕಲ್ಯಾಣಕ್ಕೆ ಬೇಕಾಗುವಂತಹ ಬೀಜಾಕ್ಷರಗಳನ್ನು ನಾನು ಕೊಟ್ಟು ಅವರಿಗೆ ಅದನ್ನು ಜಪ ಮಾಡ್ಕೊಂಡು ಸಿದ್ಧಿ ಮಾಡ್ಕೊಂಡು ಬರ್ರಿ ಅಂತಂದೇಳಿ ಹೇಳ್ತೀನಿ. ಆ ಪ್ರಕಾರವಾಗಿ ಮುಂದೆ ಅವರು ಬಂದಂಥ ದಿನದಲ್ಲಿ ಈ ಜಗತ್ ಕಲ್ಯಾಣಕ್ಕೆ ಒಂದು ಕೃಪೆ ತೋರುವಂಥ ಕಾರ್ಯ ಆಗ್ತದೆ ಅಂತಂದೇಳಿ. ಪ್ರಾಯಶಃ ಆ ಪ್ರಕಾರವೇ ಶಿವನ ಐದು ಮುಖಗಳಿಂದ ಬಂದಂಥ ರೇಣುಕರು, ದಾರಕರು, ಘಂಟಾಕರ್ಣರು, ಧೇನುಕರ್ಣರು, ವಿಶ್ವಕರ್ಣರು ಅನ್ನುವಂತಹ ಐದು ಜನ ದೇವತಾ ಪುರುಷರು ಶಿವನ ಕೈಲಾಸದಲ್ಲಿ ಇದ್ದಂಥ ಇಪ್ಪತ್ತ್ನಾಲ್ಕು ಜನ ಅಮರ ದೇವತೆಗಳಲ್ಲಿ ಪ್ರಥಮ ಅಮರ ದೇವತೆಗಳೇ ಇವರು ಅಂತಕ್ಕಂಥದ್ದು ನಮಗೆ ಇತಿಹಾಸದಿಂದ ತಿಳಿದು ಬರುವಂಥ ಒಂದು ಸಂಗತಿ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಈ ಜಗತ್ತಿನ ಕಲ್ಯಾಣಕ್ಕೋಸ್ಕರ ಭೂಲೋಕದ ಬೇರೆ ಬೇರೆ ಭಾಗಗಳಲ್ಲಿ ಕುತ್ಕೊಂಡು ಆ ಜಪವನ್ನು ಸಿದ್ಧಿ ಮಾಡಿಕೊಂಡು ಆ ಸಿದ್ಧಿಯಾದಂಥ ಜಪದೊಂದಿಗೆ ಕೈಲಾಸಕ್ಕೆ ಬಂದಾಗ ಆ ಶಿವ ಇವತ್ತು ನೀವು ಮಾಡಿದಂತಹ ಜಪ ಸಿದ್ಧಿ ಜಗತ್ ಕಲ್ಯಾಣಕ್ಕೆ ಕಾರಣಿಯಾಗಲಿ, ಕಾರಣೀಭೂತವಾಗಲಿ ಅಂತಂದೇಳಿ ಆಶೀರ್ವಾದ ಮಾಡಿದಂತಹ ಪುಣ್ಯ ದಿನ ಇವತ್ತಾಗಿದೆ. ಪ್ರಾಯಶಃ ಆ ಅವರು ಎಂತ ಕೂಡಿದ್ರು ಅಂತಂದೇಳಿ ನಾವು ನೋಡಿದಾಗ ಅದು ಅಕ್ಷಯ ತೃತೀಯ ದಿವಸನೇ ಸೇರಿದ್ರು ಅಂತಕ್ಕಂಥದ್ದು. ಹೀಗೆ ಒಂದು ಇತಿಹಾಸದ ಭಾಗಗಳನ್ನು ನೋಡಿದರೆ ಮಹಾಭಾರತವನ್ನು ಬರೆದಿದ್ದೆ ಇವತ್ತು ಆರಂಭ ಮಾಡಿದ್ದೆ ಈ ಅಕ್ಷಯ ತೃತೀಯ ದಿವಸ ಆರಂಭ ಮಾಡಿದ್ರು ಅಂತಕ್ಕಂಥದ್ದು. ಹಿಂಗೆ ಒಂದು ಪ ಜಗತ್ತಿನ ಒಳಿತಿಗಾಗಿ ಬೇಕಾಗುವಂಥ ಎಲ್ಲ ಕಾರ್ಯಗಳನ್ನು ಈ ಅಕ್ಷಯ ತೃತೀಯ ದಿವಸನೇ ಮಾಡಿರ್ತಾರೆ. ಈ ನೂತನ ಸಂವತ್ಸರದಲ್ಲಿ ಪ್ರಥಮವಾಗಿ ಬರುವಂಥ ಒಂದು ಸಾಡೆ ತೀನ್ ಮುಹೂರ್ತ ಅಂದರೆ ಈ ಅಕ್ಷಯ ತೃತೀಯ ಆಗಿರೋದ್ರಿಂದ ಇದಕ್ಕೆ ಅತ್ಯಂತ ಮಹತ್ವ ಬಂದಿದೆ. ಭಾರತೀಯರ ಧರ್ಮ ಸಂಸ್ಕೃತಿ ಒಳಗೆ ಯಾವುದೇ ಧರ್ಮೀಯರಿರಲಿ, ಅವರು ಯಾವುದೇ ದೈವವನ್ನು ಅನುಸರಿಸಲಿ, ಯಾವುದೇ ಮಾರ್ಗದಿಂದ ಅವರು ತಮ್ಮ ಆರಾಧನೆಗಳನ್ನು ಮಾಡಿಕೊಳ್ಳಿ, ಅವರೆಲ್ಲರೂ ಸಹ ಅಕ್ಷಯ ತೃತೀಯ ದಿವಸದಿಂದನೇ ಈ ಒಂದು ಪುಣ್ಯಪ್ರದವಾದ ಕಾರ್ಯಗಳನ್ನು ಮಾಡಿ ಪುಣ್ಯದ ಫಲಗಳನ್ನು ಪಡೆದು ಅವರ ಪಾಪಕರ್ಮಗಳನ್ನು ದೂರ ಮಾಡಿಕೊಂಡು ಅವರ ಬದುಕನ್ನು ಸಮೃದ್ಧಗೊಳಿಸ್ಕೊಂಡ್ರು, ಅವರ ಬದುಕಿಗೆ ಒಂದು ಶಕ್ತಿಯನ್ನು ತುಂಬಿಕೊಂಡ್ರು ಅಂತಕ್ಕಂಥದ್ದು ಈ ಅಕ್ಷಯ ತೃತೀಯದ ಆಚರಣೆಗಳ ಹಿನ್ನೆಲೆ ಒಳಗೆ ನಮಗೆ ತಿಳಿಯುವಂತಹದ್ದು. ಪ್ರಾಯಶಃ ಇವತ್ತು ನಾವು ಈ ಚಿಂತನೆಯ ಹಾದಿ ಹಿಡಿದು ಹೋದರೆ ಇನ್ನು ಮುಂದೆ ಈ ಅಕ್ಷಯ ತೃತೀಯ ದಿನವನ್ನು ನಮ್ಮ ವೈಯಕ್ತಿಕ ಬದುಕು ಸಹ ಕಟ್ಟಿಕೊಳ್ಳಿಕ್ಕೂ ಆಗ ಆಗಿರಬೇಕು. ಇನ್ನು ನಾವು ಮಾಡುವಂಥ ಉದ್ಯೋಗಗಳಲ್ಲಿ ಅದನ್ನು ವೃದ್ಧಿಸ್ಕೊಳ್ಳಿಕ್ಕೆ ಬೇಕಾಗುವಂತಹ ಒಂದು ಒಳ್ಳೆಯ ಮಾರ್ಗಗಳೇನು ಅಂತದ್ದು ಒಂದು ಚಿಂತನೆಗಳನ್ನು ಆಗಿರಬೇಕು. ಜೊತೆಗೆ ನಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿ, ಆ ದಾನ ಧರ್ಮಗಳನ್ನು ನೀವು ಮಾಡಿದ್ದನ್ನು ನೂರು ಪಟ್ಟು ಅದು ವೃದ್ಧಿಯಾಗಿ ಬೆಳೀತತೆ, ಅಕ್ಷಯವಾಗ್ತತೆ. ನೀವು ಮಾಡಿದ ಕಾರ್ಯಗಳು ಎಲ್ಲಿ ಹೋಗಲ್ಲ ಅಂತಂದೇಳಿ ಶುಭ ಕ ಕರುಣಿಸಿದಂಥ ದಿನನ ನಾವು ಸದ್ಬಳಕೆ ಮಾಡಿಕೊಳ್ಳುವಂಥ ಒಂದು ಚಿಂತನೆಯನ್ನು ನಾವು ಮಾಡ್ಕೊಂಡ್ವಿ ಅಂತಂದರೆ ಖಂಡಿತವಾಗ್ಲೂ ಈ ಅಕ್ಷಯ ತೃತೀಯ ನಮ್ಮ ಬದುಕಿಗೆ ಒಂದು ವರಪ್ರದಾನ ದಿನ ಆಗ್ತದೆ. ಕೇವಲ ಬಂಗಾರ ಒಂದು ಬಟ್ಟೆಗಳನ್ನು ಕೊಳ್ಳಿಕ್ಕೆ ಸೀಮಿತವಾಗಲಾರ್ದಂತಾನೆ ಈ ಅಕ್ಷಯ ತೃತೀಯವನ್ನು ಇಡೀ ನಮ್ಮ ಬದುಕನ್ನು ಸಮೃದ್ಧಗೊಳಿಸ್ಕೊಳ್ಳಿಕ್ಕೆ ಬೇಕಾಗುವಂಥ ದಾರಿಗಳನ್ನು ನಾವು ಕಂಡುಕೊಳ್ಬೇಕು. ಜೊತೆಗೆ ಬರೇ ದೇಹ ಪೋಷಣೆಗಾಗಿಯೇ ಬದುಕುವಂತಹ ಚಿಂತನೆಯಿಂದ ನಾವು ಹೊರಗೆ ಬಂದು ನಮ್ಮ ಜೊತೆಗಿರುವಂಥ ಆತ್ಮ, ನಾವು ದೇಹಕ್ಕೆ ಸಾವಿದೆ, ಸತ್ತ ನಂತರದಲ್ಲಿ ಈ ಆತ್ಮ ನಮ್ಮ ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಸೇರ್ತಾ ಇದೆ. ಆ ಶರೀರವನ್ನು ಸೇರಿದಾಗ ನಾವು ಮಾಡಿದಂತಹ ಪುಣ್ಯಕರ್ಮಗಳಿಂದ ಆ ಶರೀರದ ಜೊತೆಗೆ ಮುಂದೆ ಜಗತ್ ಕಲ್ಯಾಣವನ್ನು ಮಾಡುವಂತಹ ನಿಟ್ಟಿನೊಳಗೆ ನಮ್ಮ ಆಲೋಚನೆಗಳಿರಲಿ. ನಮ್ಮಿಂದಲೇ ಆಗಬೇಕು ಅಂತಲ್ಲ, ನಾವು ಸತ್ತ ನಂತರವೂ ನಮ್ಮ ಬದುಕಿಗೆ ಅರ್ಥ ಮತ್ತು ಶಕ್ತಿ ಬರಬೇಕು ಅಂತಂದರೆ ಇವತ್ತು ನಾವು ಜೀವಿತ ಮಾಡುವಂಥ ಕಾಲಘಟ್ಟಗಳಲ್ಲಿ ಈ ಆತ್ಮ ಪೋಷಣೆಯನ್ನು ಅತ್ಯಂತ ಸಮೃದ್ಧವಾಗಿ ಮಾಡಿಕೊಳ್ಬೇಕು ಅಂತ ಅನ್ನುವಂತಹದ್ದು ಈ ಅಕ್ಷಯ ತೃತೀಯದ ಹಿನ್ನೆಲೆ ಒಳಗೆ ಇಡೀ ಭಾರತೀಯ ಸಂಸ್ಕೃತಿ ಒಳಗೆ ಬಂದಂತಹ ಋಷಿಮುನಿಗಳು, ಆಚಾರ್ಯರು, ಸಂತರು, ಮಹಾಂತರು ಅವರೆಲ್ಲರೂ ಈ ಅಕ್ಷಯ ತೃತೀಯವನ್ನು ಬಳಸ್ಕೊಂಡು ಜಗತ್ ಕಲ್ಯಾಣಕ್ಕೋಸ್ಕರ ಇದನ್ನು ಮಾಡಿದರು, ವರಪ್ರದಾನ ಮಾಡಿದರು ಅಂತಕ್ಕಂಥ ಇತಿಹಾಸ ನಮಗೆ ತಿಳಿದು ಬರ್ತಾ ಇದೆ. ಈ ಇತಿಹಾಸದ ಬೆಳಕನ್ನು ಬಳಸ್ಕೊಂಡು ನಮ್ಮೆಲ್ಲರ ಬದುಕನ್ನು ಕಟ್ಟಿಕೊಳ್ಳುವಂಥ ನಿಟ್ಟಿನೊಳಗೆ ನಾವೆಲ್ಲರೂ ಸಂಕಲ್ಪ ಮಾಡೋಣ. ಇವತ್ತು ನೀವು ಮಾಡುವಂಥ ದಾನಗಳು, ನೀವು ಮಾಡುವಂತಹ ಪುಣ್ಯ ಕಾರ್ಯಗಳು, ನೀವು ಮಾಡುವಂತಹ ಸತ್ಕಾರ್ಯಗಳು, ಸಮಾಜ ಕಟ್ಟುವ ಕೆಲಸಕ್ಕಾಗಿ ಬಳಸುವಂಥ ಎಲ್ಲ ವಿಚಾರಧಾರೆಗಳು ಸಹ ಒಂದಕ್ಕೆ ನೂರಾಗಿ ಅದು ಬೆಳೆದು ನಮ್ಮ ಬದುಕನ್ನು ಕಟ್ಟಿಕೊಡಲಿ ಅಂತಹ ಒಂದು ಪ್ರಯತ್ನಗಳಿಗೆ ಭಗವಂತ ಎಲ್ಲರಿಗೂ ಒಂದು ಶಕ್ತಿಯನ್ನು ತುಂಬಲಿ ಅಂತ ಅಕ್ಷಯವಾಗಿ ಬೆಳೆಯುವಂಥ ಬದುಕನ್ನು ನಾವು ನೀವೆಲ್ಲರೂ ಆಚರಿಸೋಣ ಅಂತ ಹೇಳ್ತಾ ಈ ಚಿಂತನೆಗೆ ವಿರಾಮ ನೀಡ್ತಾ ಇದ್ದಾನೆ. ಓಂ ಶಾಂತಿ ಶಾಂತಿ ಶಾಂತಿ.